ನಮಸ್ಕಾರ ಸ್ನೇಹಿತರೆ, ಇವತ್ತು ಶ್ರೀ ಕ್ಷೇತ್ರ ಕೂಲಹಳ್ಳಿ ಗೋಣಿ ಬಸವೇಶ್ವರ ಅವರ ತಂದೆ ಮದ್ದಾನೇಶ್ವರ ಸ್ವಾಮಿಗಳ ಪವಾಡ ಮತ್ತು ಇತಿಹಾಸವನ್ನು ತಿಳಿಸಿಕೊಡುತ್ತೇನೆ. ಗರ್ಭಗುಡಿಯ ಕೆಳಗಡೆ ಓಕಳಿ ಹೊಂಡ ಹಾಗೂ ಪಾತಾಳ ಗಂಗೆ ಹಾಗೂ ವ್ಯಾಯಾಮ ಶಾಲೆ, ಕುದುರೆ ಕಟ್ಟುವ ಸ್ಥಳ ಹಾಗೂ ವಿದ್ಯಾಭ್ಯಾಸವನ್ನು ಹೇಳಿಕೊಟ್ಟಂತಹ ಪಾಠಶಾಲೆಯನ್ನು ಕೂಡ ನಿಮಗೆ ಗುಡಿಯ ಕೆಳಗಡೆ ಗುಹಾಂತರವಾಗಿ ಹೋಗಿ ನಿಮಗೆ ತಿಳಿಸಿಕೊಡುತ್ತೇನೆ, ನೋಡಿಸುತ್ತೇನೆ. ಇದೇ ನೋಡಿ, ಈ ಗುಹೆ ಒಳಗಡೆಯಿಂದ ಕೆಲವು ಕಡೆ ಬಾಗಿ ಹೋಗಬೇಕು, ಬಗ್ಗಿ ಹೋಗಬೇಕು ಹಾಗೂ ಮಲ್ಕೊಂಡು ಹೋಗಬೇಕು. ಈ ಪ್ರಸಿದ್ಧ ದೇವಸ್ಥಾನ ಇರುವುದು ಕೂಲಹಳ್ಳಿ. ಈ ದೇವಸ್ಥಾನದಲ್ಲಿ ತುಂಬ ಪವಾಡಗಳಿವೆ. ಇಲ್ಲಿ ನಿಮಗೆ ಏನೇ ಬೇಡಿಕೊಂಡರೂ ಕೇವಲ 3 ತಿಂಗಳಲ್ಲಿ ನೆರವೇರುತ್ತವೆ. ಮಕ್ಕಳಾಗಿರ್ಬೋದು ಮತ್ತು ಮದುವೆ, ಲಾಭ ನಷ್ಟ, ಕೌಟುಂಬಿಕ ಕಲಹ ಯಾವುದೇ ಇದ್ದರೂ 3 ತಿಂಗಳಲ್ಲಿ ಬೇಡಿಕೊಳ್ಳಿ, ನೆರವೇರುತ್ತದೆ. ಇಲ್ಲಿ ಪಂಚಗಣಾಧೀಶ್ವರ ಅಂತೇಳಿಬಿಟ್ಟು ಅರಸೀಕೆರೆ ಸ್ವಾಮಿಗಳು ಹಾಗೂ ಹರಪನಹಳ್ಳಿ ಸ್ವಾಮಿಗಳು, ಕೊಟ್ಟೂರು ಗುರು ಬಸವೇಶ್ವರರು, ನಾಯಕನಹಟ್ಟಿ ತಿಪ್ಪೇಸ್ವಾಮಿಗಳು ಹಾಗೂ ಕೂಲಹಳ್ಳಿ ಮದ್ದಾನೇಶ್ವರ ಸ್ವಾಮಿಗಳು, ಇವರನ್ನು ಪಂಚಗಣಾಧೀಶ್ವರ ಅಂತ ಹೇಳಿಕೊಡ್ತಾರೆ. ಈ ದೇವಸ್ಥಾನದ ಗರ್ಭಗುಡಿಯ ಕೆಳಗಡೆ ನಿರ್ಮಿಸಿರತಕ್ಕಂಥ ವ್ಯಾಯಾಮ ಶಾಲೆ ಹಾಗೂ ಓಕಳ ಹೊಂಡ ಹಾಗೂ ಪಾತಾಳ ಗಂಗೆ. ಪಾತಾಳ ಗಂಗೆನ ಸೇವಿಸಿದರೆ ನಿಮಗೆ ಸರ್ವ ರೋಗಗಳು ಮಾಯವಾಗ್ತವೆ. ಇಲ್ಲಿ ವಿದ್ಯಾಭ್ಯಾಸ ಕಲಿಸಿರ್ತಕ್ಕಂಥ ಪಾಠಶಾಲೆ ಇದೆ. ಆ ಪಾಠಶಾಲೆಯಲ್ಲಿ ನೀವೇನಾದರೂ ಬರೆದಿದ್ದೇ ಆದರೆ, ಅಂದುಕೊಂಡಿದ್ದೇ ಆದರೆ ಅವು 3 ತಿಂಗಳಲ್ಲಿ ನೆರವೇರುತ್ತವೆ. ಇಲ್ಲಿಂದ ಹಲವಾರು ಕಡೆಗೆ ಗುಹಾಂತರ ಮೂಲಕ ದಾರಿಗಳು ಇವೆ. ಇಲ್ಲಿ ಕನಕಪುಡಿಗಳು ಇರ್ತವೆ, ಏನೂ ಮಾಡುವುದಿಲ್ಲ. ಇಲ್ಲಿ ಇನ್ನೊಂದು ವಿಶಿಷ್ಟ ಅಂದರೆ 7 ಅಡಿ ಸರ್ಪ ಇದೆ ಅಂತೆ. ಆ ಸರ್ಪನ ನೋಡಿದವರು ಯಾರಿಗೂ ಹೇಳಬಾರ್ದು. ನೋಡಿದರೆ ಹೇಳಿದರೆ ಕೆಟ್ಟದಾಗುತ್ತದೆ, ಹೇಳಾರ್ದೆ ಸುಮ್ಮನೆ ಇದ್ದರೆ ಅವರಿಗೆ ಏಳಿಗೆ ಆಗುತ್ತದೆ ಅಂತೆ. ಇಲ್ಲಿ ಕೆಳಗಡೆ ಹಲವಾರು ಕಂಬಗಳಿಂದ ಕಟ್ಟಿರ್ತಕ್ಕಂಥ ಈ ಕಟ್ಟಡ ನೋಡುವುದೇ ಒಂದು ವಿಸ್ಮಯ ಅಂತ ಹೇಳ್ಬೋದು. ಇದೇ ನೋಡಿ ಮದ್ದಾನೇಶ್ವರ ಸ್ವಾಮಿಗಳು ಒಂದು ವಿದ್ಯಾಭ್ಯಾಸವನ್ನು ಹೇಳಿಕೊಟ್ಟಂತಹ ಜಾಗ. ಇದರ ಮೇಲೆ ಕುಳಿತವರು ವಿದ್ಯಾಭ್ಯಾಸವನ್ನು ಹೇಳಿಕೊಡ್ತಾ ಇದ್ರು. ಇಲ್ಲಿ ನೀವೇನೇ ಬರೆದಿದ್ದೇ ಆದರೆ ಎಲ್ಲವೂ ತಕ್ಷಣವೇ 3 ತಿಂಗಳಲ್ಲಿ ನೆರವೇರುತ್ತವೆ. ಇಲ್ಲಿ ನಮ್ಮ ಸಹಪಾಠಿಗಳೊಂದಿಗೆ ನಾವು ಕೂಡ ಬರೆದು ಒಂದು ದೇವರಲ್ಲಿ ಒಂದು ಹರಕೆಯನ್ನು ಬೇಡಿಕೊಂಡೆವು. ನೀವು ಬೇಡಿಕೊಂಡಿದ್ದು ನೆರವೇರಿದ ಮೇಲೆ ನೀವು ಉಡಕ್ಕಿ ಸಾಮಾನು ಅಂತೇಳಿ ಅಲ್ಲೇ ದೇವಸ್ಥಾನದ ಹತ್ರ ಸಿಗುತ್ತವೆ. ಆ ಉಡಕ್ಕಿ ಸಾಮಾನುಗಳನ್ನು ನೀವು ದೇವರಿಗೆ ಅರ್ಪಿಸಿದರೆ ಸಾಕು, ಬೇರೇನೂ ಇಲ್ಲ. ನೀವು ಅಲ್ಲಿ ಕೆಳಗಡೆ ಸಿಗ್ತಕ್ಕಂಥ, ಇನ್ನೂ ಮುಂದೆ ಹೋದರೆ ಕೆಳಗಡೆ ಸಿಗ್ತಕ್ಕಂಥ ಪಾತಾಳ ಗಂಗೆ ಅಂತೇಳಿ, ಆ ಪಾತಾಳ ಗಂಗೆಯ ನೀರನ್ನು ನೀವು ಸೇವಿಸಿದರೆ ನಿಮಗೆ ಸರ್ವ ರೋಗಗಳು ಮುಕ್ತಿಯಾಗುತ್ತವೆ ಹಾಗೂ ಹಲವಾರು ನಿದರ್ಶನಗಳು ಕೂಡ ಈ ಊರಲ್ಲಿ ಸಿಗುತ್ತವೆ. ಪ್ರತಿ ವರ್ಷ ಮಾರ್ಚಲ್ಲಿ ರಥೋತ್ಸವ ನಡೆಯುತ್ತದೆ. ಈ ರಥೋತ್ಸವಕ್ಕೆ ಲಕ್ಷಾಂತರ ಜನಗಳು ಕರ್ನಾಟಕದ ಮೂಲೆ ಮೂಲೆಗಳಿಂದ ಬರುತ್ತಾರೆ. ಈ ರಥೋತ್ಸವ ಮುಗಿದ ನಂತರ 3 ದಿನಗಳ ನಂತರ ಇಲ್ಲಿ ಓಕಳಿ ಹೊಂಡ ಅಂತ ಇದೆ. ಆ ಹೊಂಡದಲ್ಲಿ ಪಂಚಗಣಾಧೀಶ್ವರರು ಓಕಳಿ ಆಡುತ್ತಾರೆ ಎಂಬ ಪ್ರತೀಕವಿದೆ. ಅದರ ಕಲೆಗಳು 3 ದಿನಗಳ ನಂತರ ಹೋಗಿ ನೋಡಿದರೆ ಸಿಗುತ್ತವೆ ನಿಮಗೆ. ಇದೇ ನೋಡಿ ಓಕಳಿ ಕೊಂಡ. ಕೊಟ್ಟೂರು ಗುರುಸ್ವಾಮಿಗಳು ಹಾಗೂ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಗಳು ಹಾಗೂ ಮದ್ದಾನೇಶ್ವರ ಸ್ವಾಮಿಗಳು ಹಾಗೂ ಹರಪನಹಳ್ಳಿ ಸ್ವಾಮಿಗಳು ಎಲ್ಲರೂ ಸೇರಿ ಓಕಳಿ ಆಡ್ತಕ್ಕಂಥ ಜಾಗ ಇದು. ಇದನ್ನು ತುಳಿಯೋಕ್ಕೆ ಹೋಗಬೇಡಿ, ಸೈಡಿಂದ ಹೋಗಿ. ಮುಂದಕ್ಕೆ ಹೋದರೆ ನಮಗೆ ಪಾತಾಳ ಗಂಗೆ ಸಿಕ್ಕೇ ಬಿಡ್ತು ನೋಡಿ.
ಈ ನೀರು ನೋಡಿ, ಗರ್ಭಗುಡಿ ಕೆಳಗಡೆ ಗುಹಾಂತರದಲ್ಲಿ ಪಾತಾಳದಲ್ಲಿ ಇರ್ತಕ್ಕಂಥ ಪಾತಾಳ ಗಂಗೆ. ಈ ದೇವಸ್ಥಾನದ ಈ ಕೆಳಗಡೆ ಇರ್ತಕ್ಕಂಥ ನೀರಿಗೆ ವಿಶೇಷವಾದ ಸ್ಥಾನಮಾನವಿದೆ. ಇಂಥ ವಿಸ್ಮಯ ಸ್ಥಳ ಇರುವುದಾದರೂ ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ. ಎಲ್ಲಿಂದ ಹೇಗೆ ಯಾವ ರೀತಿ ಹೋಗ್ಬೇಕಂತೇಳಿ ಕೊನೆಯವರೆಗೂ ನೋಡಿ, ನಿಮಗೆ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಇವರ ಸಮಕಾಲೀನವರಾದ ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ, ಶ್ರೀ ಕೊಟ್ಟೂರು ಗುರು ಬಸವೇಶ್ವರ ಸ್ವಾಮಿ, ಹರಪನಹಳ್ಳಿ ಕೆಂಪಯ್ಯ ಸ್ವಾಮಿಗಳು ಹಾಗೂ ಅರಸೀಕೆರೆ ಸ್ವಾಮಿಗಳು ಬ್ರಹ್ಮಚರ್ಯವನ್ನು ಸ್ವೀಕರಿಸಿದರೆ, ಇವರು ಮಾತ್ರ ಮದುವೆಯಾಗಿ ಗೋಣಿ ಬಸವೇಶ್ವರ ಸ್ವಾಮಿಗೆ ಜನನವನ್ನು ನೀಡಿರುತ್ತಾರೆ. ಮದ್ದಾನೇಶ್ವರ ಸ್ವಾಮಿಗಳು ಅನೇಕ ಪವಾಡಗಳನ್ನು ಮಾಡಿರುತ್ತಾರೆ. ಇಲ್ಲಿ ಅವರು ಬಳಸಿದಂತಹ ಪಾತ್ರೆಗಳು, ಅವರು ದವಸ ಧಾನ್ಯಗಳನ್ನು ಶೇಖರಣೆ ಮಾಡಲು ಮಾಡಿರ್ತಕ್ಕಂಥ ಎಲ್ಲ ಕಟ್ಟಡದ ವಿಶಿಷ್ಟಗಳು ಈ ಪಾತಾಳದಲ್ಲಿರುವ ಗರ್ಭಗುಡಿಯ ಕೆಳಗಡೆ ಇರ್ತಕ್ಕಂಥ ಕಟ್ಟಡದಲ್ಲಿ ನೀವು ನೋಡಬಹುದು. ಇವರು ಬಳಸಿದ ಬಂದೂಕು ಹಾಗೂ ಕುಡುಗೋಲು ನೀವು ದೇವಸ್ಥಾನದ ಗರ್ಭಗುಡಿಯ ಒಳಗಡೆ ಇಟ್ಟಿರುತ್ತಾರೆ. ಅವುಗಳನ್ನು ತಪ್ಪದೆ ನೋಡಿ. ನಿಮಗೆ ಮನೆ ಕಟ್ಟುವುದು ಸಮಸ್ಯೆ, ಉದ್ಯೋಗ ಹಾಗೂ ಕೌಟುಂಬಿಕ ಕಲಹ ಹಾಗೂ ಮಕ್ಕಳು ಮದುವೆ ಯಾವುದೇ ಸಮಸ್ಯೆ ಇರಲಿ, ಇಲ್ಲಿ ಬೇಡಿಕೊಂಡರೆ ತಪ್ಪದೆ ನೆರವೇರುತ್ತವೆ. ಶ್ರೀ ಮದ್ದಾನೇಶ್ವರ ಸ್ವಾಮಿಯ ಮಗನೇ ಶ್ರೀ ಕ್ಷೇತ್ರದ ಗೋಣಿ ಬಸವೇಶ್ವರ ಸ್ವಾಮಿಗಳು. ಅವರು ಗೋಣಿ ಬಸವೇಶ್ವರ ಅಂತ ಹೆಸರು ಬರಲು ಕಾರಣ ಗೋಣಿ ಬಸವೇಶ್ವರ ಸ್ವಾಮಿಗಳ ಮಹಿಮೆ ಹಾಗೂ ಪವಾಡ. ಗದಗದ ಗುಮ್ಮಗೋಳ ಹರಡಿ ಅಲ್ಲಿಗೆ ಅವರು ಅಲ್ಲೇ ನೆಲೆಸಿದಾಗ ಕೂಲಹಳ್ಳಿ ರಾಜನು ಅವರನ್ನು ಗೋಣಿಚೀಲದಲ್ಲಿ ಕರೆದುಕೊಂಡು ಬಂದು ಕಟ್ಟಿ ಹಾಕಿ ಹರಪನಹಳ್ಳಿ ಕೆರೆಯಲ್ಲಿ ಹಾಕಿರುತ್ತಾರೆ. ಆದರೆ ಅವರು ಮರುದಿನವೇ ಹರಪನಹಳ್ಳಿಯ ಕೆರೆಯಿಂದ ಗೋಣಿಚೀಲದಿಂದ ಹೊರಗಡೆ ಬಂದು ಜೀವಂತವಾಗಿರುತ್ತಾರೆ. ಆದ್ದರಿಂದ ಅವರಿಗೆ ಗೋಣಿ ಬಸವೇಶ್ವರ ಎಂದು ಹೆಸರು ಬಂತು. ಗೋಣಿ ಬಸವೇಶ್ವರ ಸ್ವಾಮಿಗಳು ಹುಲಿಗಳನ್ನು ಕಟ್ಟಿಕೊಂಡು ಉಳುಮೆ ಮಾಡಿರುತ್ತಾರೆ. ಇದು ನಿಮಗೆ ದೇವಸ್ಥಾನದ ಮುಂಬದಿಯಲ್ಲಿ ಮೇಲ್ಭಾಗದಲ್ಲಿ ಕಾಣುತ್ತದೆ ಹುಲಿಯೊಂದಿಗೆ ಗೋಣಿ ಬಸವೇಶ್ವರ ಸ್ವಾಮಿಯ ಚಿತ್ರ. ಸರ್ಪವನ್ನು ಕೈಯಲ್ಲಿ ಇಟ್ಟುಕೊಂಡು ಹುಲಿಗಳೊಂದಿಗೆ ವ್ಯವಸಾಯವನ್ನು ಮಾಡಿರುತ್ತಾರೆ. ಈ ಸುರಂಗ ಮಾರ್ಗ ಬೆಟ್ಟದ ಮಲ್ಲೇಶ್ವರಗೆ ಹೋಗುತ್ತದೆ. ಗೋಣಿ ಬಸವೇಶ್ವರ ಸ್ವಾಮಿಗಳು ತುಂಗಭದ್ರಾ ನದಿಯನ್ನು ಅಳಿಲು ಚರ್ಮದಿಂದ ಅರಗೋಲು ಮಾಡಿಕೊಂಡು ದಾಟಿದರು ಎಂಬ ಪ್ರತೀಕವಿದೆ. ಗೋಣಿ ಬಸವೇಶ್ವರನ ಶಾಖೆಗಳು ಕರ್ನಾಟಕದಾದ್ಯಂತ ಹಲವಾರು ಇವೆ. ಈ ಕೂಲಹಳ್ಳಿಯ ಶ್ರೀ ಕ್ಷೇತ್ರ ಗೋಣಿ ಬಸವೇಶ್ವರ ಹಾಗೂ ಮದ್ದಾನೇಶ್ವರ ಸ್ವಾಮಿಯ ಸಂಸ್ಥಾನವನ್ನು ಒಂದೇ ದಿನದಲ್ಲಿ ಕಟ್ಟಿ ಬೆಳಕಾಗುವಷ್ಟರಲ್ಲಿ ನಿಲ್ಲಿಸಿದರು ಎಂದು ನಿದರ್ಶನವಿದೆ. ಈ ಸುಕ್ಷೇತ್ರ ಇರುವುದು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಕೂಲಹಳ್ಳಿ ಗ್ರಾಮದಲ್ಲಿ. ಇಲ್ಲಿ ಬಾಗಳಿ ಅಂತ ಒಂದು ಕಲ್ಲೇಶ್ವರ ಸ್ವಾಮಿ ಪ್ರಸಿದ್ಧ ದೇವಸ್ಥಾನ ಕೂಡ ಇದೆ. ಇಲ್ಲಿಂದ ಕೇವಲ 5 ಕಿಲೋಮೀಟರ್. ಈ ಮದ್ದಾನೇಶ್ವರ ದೇವಸ್ಥಾನದ ಗರ್ಭಗುಡಿ ಕೆಳಗಡೆ ಇರತಕ್ಕಂಥ ಈ ಗುಹಾಂತರ ಕಟ್ಟಡ ಒಂದು ವಿಸ್ಮಯವನ್ನು ನೋಡಬಹುದು ನೀವು. ಇದನ್ನು ಖಂಡಿತವಾಗಿಯೂ ಭೇಟಿ ನೀಡಿ.
ಮೊದಲಿಗೆ ಪಂಚಗಣಾಧೀಶ್ವರರು, ನಂತರ ಪಂಚಗಣಾಧೀಶ್ವರಲ್ಲಿ ಒಬ್ಬರಾದ ಮದ್ದಾನೇಶ್ವರ ಸ್ವಾಮಿಯ ಮಗನೇ ಶ್ರೀ ಗೋಣಿ ಬಸವೇಶ್ವರ ಸ್ವಾಮಿಗಳು. ಎರಡೂ ದೇವಸ್ಥಾನ ಒಂದರ ಮುಂದೆ ಒಂದು ಇದೆ. ನಮ್ಮ ವಿಡಿಯೋವನ್ನು ನೋಡುವಾಗ ಯೂಟ್ಯೂಬ್ನಲ್ಲಿ ಸೆಟ್ಟಿಂಗ್ಸಲ್ಲಿ ಕೆಳಗಡೆ ಚಕ್ರ ಇದೆ ಅಲ್ವಾ, ಆ ಚಕ್ರದಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೀವು HD ಕ್ವಾಲಿಟಿಯನ್ನು ಸೆಟ್ ಮಾಡಿಕೊಳ್ಳಿ ವಿಡಿಯೋ ನೋಡುವಾಗ. ಮದ್ದಾನೇಶ್ವರ ಸ್ವಾಮಿಗಳು ಬಳಸಿದಂತಹ ಸಾಮಗ್ರಿಗಳನ್ನು ನಿಮಗೆ ವಿಡಿಯೋ ಕೊನೆಯಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ಇಲ್ಲಿ ಪ್ರತಿ ಅಮಾವಾಸ್ಯೆಯ ದಿನದಂದು ಅನ್ನದಾಸೋಹ ಇರುತ್ತದೆ ಉಚಿತವಾಗಿ. ಕೂಲಹಳ್ಳಿ ರಾಜನು ಮದ್ದಾನೇಶ್ವರ ಸ್ವಾಮಿಗಳ ಪವಾಡಗಳನ್ನು ನೋಡಿ ಅವರ ಅರಮನೆಯನ್ನು ಬಿಟ್ಟುಕೊಟ್ಟನು ಎಂದು ಇಲ್ಲಿ ಉದಾಹರಣೆ ಇದೆ. ಪಂಚಗಣಾಧೀಶ್ವರ ಸ್ವಾಮಿಗಳು ಎಲ್ಲರೂ 5 ಜನರು ದೈವಲೋಕದಿಂದ ಜಗತ್ತಿನ ಉಳಿವಿಗಾಗಿ ಬಂದು ನೆಲೆಸಿದರು ಆಯಾ ಕ್ಷೇತ್ರದಲ್ಲಿ ಎಂದು ಹೇಳುತ್ತಾರೆ. ಈ ಕಟ್ಟಡವು ಯಾವ ಅರಮನೆಗಿಂತಲೂ ಕಡಿಮೆ ಇಲ್ಲ. ಇದೊಂದು ಸುಂದರವಾಗಿದ್ದು ಪ್ರತ್ಯಕ್ಷವಾಗಿ ನೋಡಿದರೆ ಅದರ ಅನುಭವ ನಿಮಗೆ ಸಿಗುತ್ತದೆ. ಕಲ್ಲುಗಳಿಂದ ಮಾಡಿರ್ತಕ್ಕಂಥ ಈ ಕಟ್ಟಡ ತುಂಬ ತಂಪಾದ ಸ್ಥಳ ಅಂತ ಹೇಳಬಹುದು. ಪಂಚಗಣಾಧೀಶ್ವರರ ಫೋಟೋ ಇಲ್ಲಿ ಬರುತ್ತೆ ನೋಡಿ ಈಗ. ಇವರೇ ಪಂಚಗಣಾಧೀಶ್ವರರು, ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ, ಕೊಟ್ಟೂರು ಗುರು ಬಸವೇಶ್ವರ ಸ್ವಾಮಿ, ಹರಪನಹಳ್ಳಿ ಸ್ವಾಮೀಜಿಗಳು. ಇವರು ಬಂದ್ಬಿಟ್ಟು ಮದ್ದಾನೇಶ್ವರ ಸ್ವಾಮಿಗಳು. ಇವರ ಬಳಸಿದಂತಹ 11 kg ತೂಕ ಇರ್ತಕ್ಕಂಥ ಕುಡಗೋಲು, ಇವರು ಬಳಸಿರ್ತಕ್ಕಂಥ ಬಂದೂಕು, ಕಟ್ಟಿಗೆಯ ಬಂದೂಕು ಅಂತ ಹೇಳಬಹುದು. ಇದೇ ನೋಡಿ ಹುಲಿಯ ಚಿತ್ರದೊಂದಿಗೆ ಗೋಣಿ ಬಸವೇಶ್ವರ ಸ್ವಾಮಿ ಉಳುಮೆ ಮಾಡುತ್ತಿರುವ ಚಿತ್ರ. ಇದು ಗೋಣಿ ಬಸವೇಶ್ವರ ಸ್ವಾಮಿಯ ಮೂರ್ತಿ. ಸ್ನೇಹಿತರೆ, ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ, ಇಲ್ಲ ನಿಮಗೆ ಗೋಣಿ ಬಸವೇಶ್ವರ ದೇವಸ್ಥಾನಕ್ಕೆ ಯಾವತ್ತಾದರೂ ಹೋಗಿದ್ದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ಸ್ನೇಹಿತರಿಗೆ, ಬಂಧು ಬಳಗಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಿಮಗೆ ನಾವು ಯಾವುದೇ